ಅಂದ್ರಿ.
ಹಾಂ
ಓಕೆ, ಈಗ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಅವ್ರನ್ನ?
ಸರ್, ಕೇಳ್ತೀರಾ ಸರ್?
ತುಂಬ ಸರ್, ಅವ್ರು ಇಲ್ಲದೆ ನಮಗೆ ಕೆಲಸನೇ ಇಲ್ಲ ಸರ್, ನಿಜ.
ಹೌದು, ಇಲ್ಲ ಇಲ್ಲ ಸರ್, ಈಗ ಒಂದು ಮಾತು ಹೇಳ್ತೀನಿ, ಕೆಲ್ಸದ ಬಗ್ಗೆನೇ ಅಂತಲ್ಲ, ನಮ್ಮ ಡಿ ಬಾಸ್ನ ನಾವು ಎಷ್ಟು ಮಿಸ್ ಮಾಡ್ಕೊಂತಿದ್ದೇವೆ ಅಂದರೆ ಸರ್, ಏನೋ ಒಂದು ನಾವು ತಂದೆ ತಾಯಿನ ಒಂದು ಕಣ್ಣಾದರೆ ಡಿ ಬಾಸ್ನ ಇನ್ನೊಂದು ಕಣ್ಣು ಅನ್ಕೋತಾ ಇದ್ದೀವಿ.
ಹಾಂ,
ಯಾಕಂದರೆ ಒಂದು ಕಣ್ಣೇ ಹೋದಂಗೆ ಆಗ್ಬಿಟ್ಟಿದೆ ನಮಗೆ. ಯಾಕಂದರೆ ಅವ್ರ ಸಿನಿಮಾಗಳು ಅಥವಾ ಅವ್ರು ಇಲ್ಲ ಅನ್ನೋ ಕಾರಣಕ್ಕೆ ಅವ್ರ ಸಿನಿಮಾಗಳು ಲೇಟಾಗಿ ಬರ್ತಾಯಿದೆ sir. First day first show ನೋಡು ನೋಡ್ಬೇಕಂದ್ರೆ ಒಂದು ಪುನೀತ್ ರಾಜ್ಕುಮಾರ್ ಸರ್ದು ಬಿಟ್ಟರೆ ನಮ್ಮ ಡಿ ಬಾಸ್ದು ಆ ಆ ಪ್ಲೇಸ್ನ ತುಂಬ ಯಾವ ಸ್ಟಾರ್ ಕಡೆಯಿಂದನೂ ಆಗಲ್ಲ ನಮ್ಮ ಡಿ ಬಾಸ್ ಪ್ಲೇಸ್ನ. ಅವ್ರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಕೋಟಿ ಕೋಟಿಗೊಂದು ಮುತ್ತು ಪುನೀತ್ ರಾಜ್ಕುಮಾರ್, ಕೋಟಿಗೊಂದು ಡೈಮಂಡ್ ನಮ್ಮ ಡಿ ಬಾಸ್ ಸರ್.
ಇಬ್ಬರು ತುಂಬಾ ಇಷ್ಟ ನಿಮ್ಗೆ?
ಸರ್ ನನಗೆ ಏನು ಹೇಳಬೇಕು ಅಂದರೆ ಸರ್, ನಮ್ಮ ಡಿ ಬಾಸ್ ಬಗ್ಗೆ ಬಂದರೆ ನಮ್ಮ ಡಿ ಬಾಸು ಇಲ್ಲಿ ಸರ್, ಅವರು ತಪ್ಪು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕಿಂತ ತಪ್ಪು ತಪ್ಪು ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ.
ಇಲ್ಲ, ನಮಗೆಲ್ಲ ತುಂಬ ಇಷ್ಟ ಸರ್. ಸರ್ ಇದು
ಬಟ್ ಯಾವುದೇ ಒಂದು ಇದನ್ನು ತಪ್ಪು ಮಾಡಿದ್ರು ಅವ್ರು ಮಾಡಿದ್ದು ಒಂದು ವೇಲ್ ನೋಡಿದರೆ ಪ್ರತಿಯೊಂದು ಹುಡುಗನೂ ತಪ್ಪು ಆ ಥರ ಮಾಡಿದರೆ ಪ್ರತಿಯೊಂದು ಹುಡುಗ ಸಿಟ್ಟಿಗೆ ಹಾಗೆ ಆಗ್ತಾನೆ. ಅವ್ರಂತ ಅಷ್ಟೇ ಅಲ್ಲ, ಅವ್ರು ಕಟ್ಕೊಂಡರೇ ಇರಲಿ ಸರ್, ಇಟ್ಕೊಂಡರೇ ಇರಲಿ ಸರ್, ಅವು ಹೆಣ್ಣಿನ ವಿಚಾರಕ್ಕಂತ ಬಂದರೆ ಎಲ್ಲರೂ ಸಿಟ್ಟಾಗೆ ಆಗ್ತಾರೆ. ಬಟ್ ಕೊಲೆ ಮಾಡೋ ಪೊಸಿಷನ್ಗಂತೂ ಹೋಗಿಲ್ಲ ನಮ್ಮ ಬಾಸು, ಅದು ಮಾಡಿಲ್ಲ ಅನ್ನಿಸ್ತದೆ. ಬಟ್ ನಮ್ಮ ಬಾಸ್ನ ನಾವು ತುಂಬ ಮಿಸ್ ಮಾಡ್ಕೊತ ಇದ್ದೀವಿ. ಅವರು ದೇ ಬೇಗ ಬರಲಿ, ಮತ್ತೆ ಸಿನಿಮಾಗಳು ಸ್ಟಾರ್ಟ್ ಮಾಡಲಿ ಅನ್ನೋದೇ ನಮ್ಗೊಂದು ಆಸೆ ಸರ್ ನಮ್ಮ ಡಿ ಬಾಸ್ನ.
ಇದು ಸೆಟ್ ಕೆಲಸ ಮಾಡ್ತಾ ಇದ್ರಾ?
ಹಾಂ.
ಹ್ಞೂ ಸರ್, ನಾವು ಶೂಟಿಂಗಲ್ಲಿ ಸೆಟ್ ಕೆಲಸ ಮಾಡೋದು. ನಾವು ಪುನೀತ್ ಸರ್ ಜೊತೆಗೂ ಅವರು ಫಿಲಮಲ್ಲೂ ನಾವು ಮಾಡಿದ್ದೀವಿ ಸರ್. ಯಾಕಂದರೆ ಅವಾಗ ಅವ್ರು ಇದ್ದಾಗೆಲ್ಲ ನಮಗೆ ತುಂಬ ಕೆಲಸ ಇರ್ತಾಯಿತ್ತು. ದರ್ಶನ್ ಸರ್ ಇದ್ದಾಗೂ ಕೆಲಸ ಇರ್ತಾಯಿತ್ತು. ಇವಾಗ ಅವರೂ ಇಲ್ಲ, ಪುನೀತ್ ಸರ್ ಇಲ್ಲ. ಇವಾಗ ದುನಿಯಾ ಸಾರು ಅವರು ಡೈರೆಕ್ಟ್ ಆಗ್ಬಿಟ್ಟವ್ರೆ, ಅವ್ರದ್ದು ಕೆಲಸ ಇಲ್ಲ, ಏನಿಲ್ಲ. ನಮಗೆ ತುಂಬ ತೊಂದರೆ ಆಯ್ತೈತೆ ಸರ್. ಅವ್ರದ್ದೆಲ್ಲ ಬಂದಾದ್ಮೇಲೆ ನಮಗೆ ತುಂಬ ಕೆಲಸ ಇರುತ್ತೆ. ಅವರು ಫಿಲಮ್ ಇಂಡಸ್ಟ್ರಿಯಲ್ಲಿ ಅವರು ಒಂದು ಬೇರೆಯವರು ಡೈರೆಕ್ಟ್ರ್ ಬಂದಾಗ ಅವ್ರನ್ನ ಏನೋ ಆ್ಯಕ್ಟಿವ್ ಮಾಡಿದ್ರೆ ಆ ಟೈಮಲ್ಲಿ ನಮಗೆ ಕೆಲಸ ಬರುತ್ತೆ. ಇವಾಗ ಯಾವುದು ನಮಗೆ ಕೆಲಸ ಬರ್ತಾ ಇಲ್ಲ, ತುಂಬ ತೊಂದರೆ ಆಯ್ತೈತೆ. ನಾವು ಸೆಟ್ ಕೆಲಸ ಮಾಡೋದು, ಲೈಟ್ ಮ್ಯಾನ್ ಆಗಿಯೂ ಮಾಡ್ತೀವಿ, ಸೆಟ್ಟು ಮಾಡ್ತೀವಿ, ಪ್ರೊಡಕ್ಷನ್ನು ಅವ್ರ ಜೊತೆಗೂ ಕೆಲಸ ಮಾಡ್ತೀವಿ ಸರ್. ಅದು ನಮಗೆ ತುಂಬ ಎಫೆಕ್ಟ್ ಆಗ್ಬಿಟ್ಟೈತೆ. ಇಲ್ಲೇ ಮಾಮೂಲಿ ಸ್ಟುಡಿಯೋ ಒಳಗಡೆ ನಾವು ಕೆಲಸ ಮಾಡೋದು ಸರ್, ತುಂಬ ನಮಗೆ ಎಫೆಕ್ಟ್ ಆಗ್ಬಿಟ್ಟೈತೆ. ಇವಾಗ ಕಾಂತಾರ ಬಂದಾದ್ಮೇಲಿಂದ ಒಂದು ಸ್ವಲ್ಪ ಕೆಲಸ ನಮಗೆ ಬರ್ತೈತೆ ಸರ್.
ಅಲ್ಲ ಸ ಮ- ಬೇರೆ ಬೇರೆ ಮೂವಿಗಳೆಲ್ಲ ನಡೀತಾ ಇದೆಯಲ್ಲ.
ಅದೇ ಕಾಂತಾರ ಬಂದಾದ್ಮೇಲೆ ಒಂದು ಸ್ವಲ್ಪ ನಮಗೆ ಕೆಲಸ ಬರ್ತೈತೆ. ಯಾಕಂದರೆ ಪುನೀತ್ ಸರ್ ಇದ್ದಾಗ, ನಮ್ಮ ಇವರು ದರ್ಶನ್ ಸರ್ ಇದ್ದಾಗ, ಮತ್ತು ಇವರೆಲ್ಲ ಇದ್ದಾಗೆಲ್ಲ ನಮಗಿತ್ತು. ಇವಾಗ ಯಾವುದು ಕೆಲಸ ಇಲ್ಲ ಸರ್, ನಮಗೆ ತುಂಬ ಡಲ್ ಆಗ್ಬಿಟ್ಟೈತೆ.
ದರ್ಶನ್ ಸರ್ ಸಿನಿಮಾ ಯಾವ್ಯಾವ್ದು ಮಾಡಿದಿರಾ?
ಹಾಂ
ಯಾವ್ಯಾವ್ದ್ರಲ್ಲಿ ಕೆಲಸ ಮಾಡಿದಿರಾ?
ಸರ್, ನಾವು ಬೇಜಾನ್ ಮಾಡಿದ್ದೀವಿ ಸರ್.
ಅಲ್ಲ, ಕಾಟೇರ ಯಾವ್ಯಾವ್ದು ಯಾವ್ಯಾವ ಕೆಲವೊಂದು ಬಂತಲ್ಲ ರೀಸೆಂಟ್ ಆಗಿ, ಡೆವಿಲಲ್ಲಿ ಮಾಡಿದಿರಾ ಕೆಲಸ?
ನಾವು ಇದೆಲ್ಲ ಮಾಡಿದ್ವಿ ಸರ್, ಇದು ಯಾವುದು ಎಲ್ಲ ಧನಂಜಯ ಅವ್ರದ್ದು ಮಾಡಿದ್ದೀವಿ. ಧನಂಜಯ್ ಇವಾಗ ರೀಸೆಂಟಾಗಿ ಧನಂಜಯ ಅವ್ರದ್ದು ಹಾಂ ಡೆವಿಲಲ್ಲಿ ಮಾಡಿದ್ದೀವಿ ಸರ್.
ಡೆವಿಲಲ್ಲಿ ಡೆವಿಲಲ್ಲಿ ಕೆಲಸ ಮಾಡಿದಿರಾ? ಮಾಡಿದ್ರಾ?
ಹಾಂ, ಮೈಸೂರಲ್ಲಿ ಅದೇ ಮಾಮೂಲಿ ನಾವು ಕ್ಯಾಮ್ರಾ ಪ್ರೆಸ್ ಕ್ಯಾಮ್ರಾ ಬರುತ್ತಲ್ಲ ಅದಕ್ಕೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿ ಇದಕ್ಕೆಲ್ಲ ಮಾಡಿದ್ವಿ ಸರ್ ನಾವೆಲ್ಲ
ಆ್ಯಕ್ಚುಲಿ ಅವ್ನು ಕೊಟ್ಟಿರೋದು ಪ್ರಾಪರ್ಟಿ ಕ್ಯಾಮ್ರಾಗಳು. ಅಂದರೆ ಇವಾಗ ನಾವು ಆಫೀಸ್ ಸೀನ್ಸ್ ಎಲ್ಲ ಮಾಡಬೇಕಾದ್ರೆ ಕಂಪ್ಯೂಟ್ರು ಮತ್ತು ಕ್ಯಾಮ್ರಾಗಳು ಅಂತ ಬರ್ತದೆ.
ಪ್ರಾಪರ್ಟಿ ಕ್ಯಾಮ್ರಾಗಳು.
ಈಗ ನೀವು ನ್ಯೂಸ್ ಚಾನಲ್ದಲ್ಲೆಲ್ಲ ನಾವು ಅವ್ನು ಡೂಪ್ಲಿಕೇಟ್ ಎಲ್ಲ ಇದನ್ನು ಕೊಡ್ತೇವೆ ನಾವು ಪ್ರಾಪರ್ಟೀಸ್. ಆ ಪ್ರಾಪರ್ಟೀಸ್ನ ಕೊಡೋಕಂತ ಹೋಗ್ತಾನೆ ರೆಂಟಿಗೆ.
ಅದೇ ಮಾಮೂಲಿ ನ್ಯೂಸ್ ಚಾನಲ್ದೆಲ್ಲ ನಾವು ಕೊಟ್ ನಾವು ಕೊಡೋದು ಸರ್. ಹಾಂ, ಮಾಮೂಲಿ ನ್ಯೂಸ್ ಚಾನಲ್ ಬರ್ತ ಕೇಸ್ಗಳು ಬರುತ್ತಲ್ಲ, ಆ ಥರ ಸೀನಲ್ಲಿ ನಾವು ಕೊಟ್ಟಿದ್ದೀವಿ.
ಹಾಂ, ಇನ್ನೂ ಇನ್ನೊಂದು ಏನು ಹೇಳ್ಬೇಕಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ಇದ್ದಿದ್ರೆ ಆ್ಯಕ್ಚುಲಿ ಎಷ್ಟೋ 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 ಬಡ ಮಕ್ಕಳು ಇವತ್ತು ಕರೆಕ್ಟಾಗಿರ್ತಿದ್ರು.
ಇನ್ನು ನಮಗೆ ತುಂಬ ಜಾಸ್ತಿ ಕೆಲಸ ಇರೋದು.
ಹಾಗೆ ಮತ್ತೆ ಎಷ್ಟೋ ಊರು ಬಿಟ್ಟು ಬಂದು ಇಲ್ಲಿ ದುಡಿಯೋಕ್ಕಂತ ಬಂದಿದ್ದವರು, ಕನಸು ಕಟ್ಕೊಂಡ್ ಬಂದಿರೋರ್ಗೆ ಎಷ್ಟೋ ಚಾನ್ಸ್ಗಳು ಸಿಗ್ತಾ ಇತ್ತು. ಅದೊಂದು ಹೆಮ್ಮೆಯಿಂದ ಹೇಳ್ಕೊತೇವಿ, ಪುನೀತ್ ಸರ್ ಇದ್ದಿದ್ರೆ ನಮ್ಮ ಅಂತ ಬಡವ್ರ ಮಕ್ಕಳಿಗೆ ಬೆಳಿಬೇಕು ಅನ್ನೋದೊಂದು ಸ್ಲೋಗನ್ ಏನಿದೆ ಅದು ಟ್ರೂ ಆಗ್ತಿತ್ತು. ಇವಾಗಲೂ ಟ್ರೂ ಟ್ರೂ ಆಗಿದೆ ಆ್ಯಕ್ಚುಲಿ. ಆದರೆ ಹೆಂಗೆ ಏನು ಮಾಡೋದು ಅಂದರೆ ತುಂಬ ಕಷ್ಟ ಆಗ್ತಾ ಇದೆ ಬೆಳೆಯೋಕ್ಕೆ, ಅಷ್ಟು ಹೇಳ್ತೀವಿ ಅಷ್ಟೇ ನಾವು.
ಇವಾಗ ಮತ್ತೆ ಈಗ ನಿಮಗೆ ಕೆಲಸ ಸಿಗಬೇಕು ಅಂದ್ರೆ ಏನಾಗ್ಬೇಕು?
ಸರ್, ನಮ್ಮ ಕೆಲಸ ಸಿಗ್ಬೇಕಂದ್ರೆ ಏನಂತ ಇಲ್ಲ, ನಾವು ಈಗ ಫೋನ್ಗಳೆಲ್ಲ ಬರ್ತದೆ ಕೆಲಸದ್ದು, ಬಟ್ ನಾವು ಮಾಡಿರೋ ಕೆಲ್ಸಕ್ಕೆ ತಕ್ಕಂಗೆ ಪೇಮೆಂಟ್ ಯಾವುದು ಕೊಡಲ್ಲ, ತುಂಬ ಕಾಡಿಸ್ತಾರೆ. ಎಷ್ಟೋ ಸಿನಿಮಾಗಳಲ್ಲಿ ಪೇಮೆಂಟೇ ಬರಲ್ಲ. ಈಗ ನಾವು ಪುನೀತ್ ರಾಜ್ಕುಮಾರ್ ಸರ್ದು ಲಾಸ್ಟ್ ಯುವರತ್ನ ಮೂವಿನೂ ಮಾಡಿದ್ದೀವಿ, ನಾ ನಾನೂ ಮಾಡಿದ್ದೀನಿ, ಸೆಟ್ ವರ್ಕ್ ಸೆಟ್ ವರ್ಕ್ ಮಾಡಿದ್ದೀವಿ.
ನಾನು ಮಾಡಿದ್ದೀನಿ ಸರ್, ನಾನು ಮಾಡಿದ್ದೀವಿ ಯುವರತ್ನ ಮೂವಿ ನಾವಿಬ್ರು ಮಾಡಿದ್ವಿ, ನಾವಿಬ್ರು ಫ್ರೆಂಡೇ ಒಟ್ಟಿನಲ್ಲೇ ನಾವಿಬ್ರು ಒಟ್ಟಿಗೆ ಮಾಡಿರೋದು ಸರ್.
ಅದು ಅವ್ರದ್ದು ದೊಡ್ಡ
ಬೇಕಾದ್ರೆ ಕೇಳಿ ಇವ್ರನ್ನ, ಹೇಳಿ ಹೇಳಿ ಸಂಜೆ ಅವ್ರನ್ನ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯುವರತ್ನ ಮೂವಿ ಮಾಡಿದಾಗ ಎಷ್ಟೋ ಈಗ ನೀವು ಅಂದ್ರಿ ಇವಾಗ ಸಿನಿಮಾ ನಡೀತಾ ಇದ್ದಾವೆ ಹೆಂಗೆ ಅಂತ, ಸಿನಿಮಾ ನಡೀತೆ ಸರ್, ಫಿಫ್ಟಿ ಪರ್ಸೆಂಟ್ ನಡೆದ್ರೆ ಫಿಫ್ಟಿ ಪರ್ಸೆಂಟ್ ನಡೆಯೋದೇ ಇಲ್ಲ ಗೊತ್ತಿರೋ ಪ್ರಕಾರ. ಮತ್ತು ಆಮೇಲೆ ಇಂಥ ದೊಡ್ಡ ದೊಡ್ಡವ್ರ ಸಿನಿಮಾದಲ್ಲಿ ಪೇಮೆಂಟಿಗೆ ಮೋಸ ಇಲ್ಲ. ನಾವು ಹಾಕೋದು ದುಡಿಯೋಕೆ ಬಂದಿರೋದೇ ದುಡ್ಡಿಗೋಸ್ಕರ ಅಲ್ವಾ ಊರು ಬಿಟ್ಟು. ಹಿಂಗೆ ಪೇಮೆಂಟ್ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ಮೂವಿಲಿ ನಮಗೆ ಪೇಮೆಂಟ್ ಮೋಸ ಆಗಿಲ್ಲ, ನಮ್ಮ ಡಿ ಬಾಸ್ ಮೂವಿಲಿ ಪೇಮೆಂಟ್ ಮೋಸ ಆಗಿಲ್ಲ. ಮೋಸ ಅಂತ ಏನಿಲ್ಲ, ಈ ಹೊಸಬ್ರು ಮಾಡೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಗಳು ಆಗ್ತಾಯಿದೆ. ಪಾಪ ಅವರು ಕಷ್ಟಪಟ್ಟು
ನೀವ್ ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ದೊಡ್ಡ ದೊಡ್ಡ ಸ್ಟಾರ್ಗಳು ಮೂವಿ ನಡೆದ್ರೆ ಒಳ್ಳೆ ಪೇಮೆಂಟ್ ಸಿಗುತ್ತೆ ನಮ್ಗೆ.
ಕರೆಕ್ಟ್ ಒಳ್ಳೆ ಪೇಮೆಂಟ್ ಅನ್ನೋಕ್ಕಿಂತ ಕರೆಕ್ಟಾಗಿ ಪೇಮೆಂಟ್ ಸಿಗುತ್ತೆ, ಅದೊಂದೇ ಆಸೆ ಸರ್.
ಪೇಮೆಂಟ್ ಸಿಗುತ್ತೆ ಸರ್. ಆದರೆ ಪೇಮೆಂಟ್ಗೂ ನಮಗೂ ತೊಂದರೆ ಆಗಿದೆ ಸರ್. ಅದು ಮಾಲ್ಟಿನ್ ಫಿಲಮಿಂದ ಆಗಿದೆ, ಅದೆಲ್ಲ ಹೇಳ್ಬಾರ್ದು ಬಿಡಿ, ತಪ್ಪದು. ಆದರೆ ಆಗಿದೆ.
ಹೆಸರು ಅದೇನು ಹಾಕಬೇಡಿ ಅವ್ರ ಇವ್ರ ಮೂವಿ ಅಂತ, ಯಾಕಂದರೆ ಈಗ ಸ್ಟಾರಿಸಮ್ ಅಂತ ನಡೀತದೆ.
ಹಾಂ ಹಾಂ ಸಿಕ್ಕಿಲ್ಲ, ಅದು ಪರವಾಗಿಲ್ಲ, ನಮ್ಗೆ ಅದೆಲ್ಲ ಏನು ಬೇಡ.
ಇನ್ನೊಂದು ಎಲ್ಲರಿಗೂ ಹೇಳೋದಂದ್ರೆ, ಅಲ್ಲ ಎಲ್ಲರಿಗೂ ಹೇಳ್ತಾ ಇರೋದಂದ್ರೆ, ನಾನೊಬ್ಬ ಡಿ ಬಾಸ್ ಅಭಿಮಾನಿ ಇರೋ ಇರೋ ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತಾ ಇರೋದು, ಸ್ಟಾರಿಸಮ್ ಮಾಡಬೇಡಿ.
ನಾವು
ಪುನೀತ್ ರಾಜ್ಕುಮಾರ್ ಸರ್ ಫ್ಯಾನ್ಸ್ಗೆ ಹೇಳ್ತೀನಿ, ಧ್ರುವ ಸರ್ಜಾ ಸರ್ ಫ್ಯಾನ್ಸ್ಗೆ ಹೇಳ್ತೀನಿ, ಸುದೀಪ್ ಸರ್ ಫ್ಯಾನ್ಸ್ಗೆ ಹೇಳ್ತೀನಿ, ಎಲ್ಲರಿಗೂ ತುಂಬ ಕೈ ಮುಗಿದು ಹೇಳ್ತೀನಿ, ಯಾರು ಸ್ಟಾರ್ ವಾರ್ ಮಾಡಬೇಡಿ ಪ್ಲೀಸ್, ದಯವಿಟ್ಟು. ಯಾರೋ ಮಾಡೋದ್ರಿಂದ ಯಾರಿಗೋ ನೋವಾಗ್ತಾ ಇದೆ ಇಲ್ಲಿ, ಅದಕ್ಕೋಸ್ಕರ ಕೈ ಮುಗಿದು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇದು ಲಾಸ್ಟ್ ನಂದು ಒಂದೇ ಒಂದು ಸ್ಲೋಗನ್ ಅಂದರೆ, ನಾವೆಲ್ಲ ಒಂದೇ, ಕರ್ನಾಟಕ ಜನ ಕನ್ನಡನ ಬೆಳೆಸ್ಬೇಕು ಹೊರತು ಬೇರೆ ಭಾಷೆನಲ್ಲ. ಹೀಗಾಗಿ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಹಂಗೆ ಹರಿಸಿ ಅಂತ ಕೇಳ್ಕೊಂಡು, ಹೊಸಬ್ರಿಗೂ ಚಾನ್ಸ್ ಕೊಡಿ ಅಂತ ಕೇಳ್ಕೊಂಡು ಕೈ ಮುಗಿದು ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್, ಜೈ ಡಿ ಬಾಸ್. ಸರ್ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಸರ್ ಅವರೆಲ್ಲ ಗೋಲ್ಡ್ ಸರ್.
ಹಾಂ,
ಈ ಕಡೆ ಬನ್ನಿ.
ಅವ್ರ ಬಗ್ಗೆ ಅವ್ರು ಮತ್ತೆ ಏನಾದರೂ ಹೇಳಬೇಕು ಅಂತ ಹೆಚ್ಚಾಗಿ ನಿಮ್ಮ ಅಭಿಮಾನನ ತೋರಿಸ್ಕೊಳ್ಳಿ ಸರ್. ಅಭಿ ಪುನೀತ್ ರಾಜ್ಕುಮಾರ್ ಸರ್ ಅವ್ರು.
ಅಭಿಮಾನ ಅಂತ ಯಾರು ಹೇಳಲ್ಲ, ಇಲ್ಲ ಇಲ್ಲಿ ಕೊಂಡಿದ್ದಾರೆ, ಅರ್ಥ ಆಯ್ತಾ ನಿಮಗೆ?
ಹೌದಾ?
ನಿಮಗೂ ಗೊತ್ತು ತಾನೆ, ನಾವೆಲ್ಲ ಸೆಟ್ ವರ್ಕ್ ಮಾಡಿದ್ದೀವಿ, ಅವ್ರ ಜೊತೆಗೆ ಮಾಡಿದ್ದೀವಿ. ಅವರು ನಾವು ಸೆಟ್ ವರ್ಕ್ ಮಾಡ್ಬೇಕಾದ್ರೆ ಅವ್ರನ್ನ ನಮ್ಮನ್ನು ನೋಡಿದ್ದಾರೆ, ಅರ್ಥ ಆಯ್ತಲ್ವಾ?
ಹ್ಞೂ
ನಾವು ಶೂಟಿಂಗ್ ಕೆಲಸ ಅಲ್ಲಿ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ. ನಾವು ಶೂಟಿಂಗ್ ಎಲ್ಲ ಮಾಡ್ಬೇಕಾದ್ರೆ ಏನಪ್ಪ ನಿಮಗೆ ಏನು ತೊಂದರೆ ಆಗಲ್ವಾ ಅಂತ ಎಲ್ಲ ಎಷ್ಟೊಂದು ಜನ ಕೇಳಿದ್ದಾರೆ. ನಾವೇನು ಹೇಳ್ತೀವಿ, ಸಾರ್ ನಿಮ್ಮನ್ನ ನೋಡ್ಕೊಂಡೇ ಬೆಳ್ದಿರೋ ಸರ್ ನಾವು ಅಂತ ಬೇಜಾನ್ ಮಾತಾಡಿರ್ತೀವಿ, ಅರ್ಥ ಆಯ್ತಾ? ಇವ್ರು ಯಾವ ಥರ ಗೊತ್ತಾ, ಒಂಥರ ಪುಣ್ಯವಂತರ ಅಂತ ಹೇಳ್ತಾರಲ್ಲ.
ನೀವು ಹೇಳೋದು ನೋಡಿದ್ರೆ ಅವ್ರನ್ನ ತುಂಬ ಹತ್ತಿರದಿಂದ ನೋಡ್ದಂಗಿದೆ. ಅವರು ನಾವು ನೋಡಿರೋ ಲೆಕ್ಕದಾಗೆ, ನೀವು ನೋಡಿರೋ ಲೆಕ್ಕದಾಗೆ ಅವರು ತುಂಬ ಸಿನಿಮಾದಲ್ಲಾಗಲಿ ಹೊರಗಡೆ ಅಲ್ಲಿ ಜನಕ್ಕೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಹೌದು
ಹಾಗೆ ಅವರು ಟೆಕ್ನಿಷಿಯನ್ಸ್ ಅಂತ ಬರ್ತಾರೆ ಸಿನಿಮಾ ಇಂಡಸ್ಟ್ರೀಲಿ, ಅವ್ರಿಗೆ ಹೆಂಗೆ ಸರ್, ಅವ್ರ ಜೊತೆ ಹೆಂಗಿರ್ತಿದ್ರು ಪುನೀತ್ ರಾಜ್ಕುಮಾರ್ ಸರ್?
ಸರ್, ನಾವು ಸೆಟ್ ವರ್ಕ್ ಮಾಡೋದು ಸರ್, ಶೂಟಿಂಗಲ್ಲಿ ಸೆಟ್ ವರ್ಕ್ ಮಾಡೋದು. ನಾವು ಶೂಟಿಂಗಲ್ಲಿ ಎಲ್ಲರ ಜೊತೆಗೆ ಮಾಡ್ತೀವಿ, ಆ ಥರ ಟೈಮಲ್ಲಿ ನಾವು ನೋಡಿದ್ದೀವಿ ಸರ್. ಇವಾಗ ನಮಗೆ ತುಂಬ ದುಃಖ ಆಗುತ್ತೆ ಅವ್ರು ಇಲ್ಲ ಅಂದರೆ ಯಾವ ಥರ. ಇವಾಗ ನಮಗೆ ಕೆಲಸನೇ ಇಲ್ಲ ಸರ್, ಕೆಲಸ ಇಲ್ಲ ಅಂದರೆ ಯಾವ ಥರ ಹೇಳು, ಅವರು ಫಿಲಮ್ಗಳು ಮಾಡ್ತಾ ಇಲ್ಲ. ಇವಾಗ ದೊಡ್ಡ ದೊಡ್ಡ ಬಿಗ್ ಬುಕ್ ಬಿಗ್ ಬುಕ್ ಬೇರೆ ಕಂಟ್ರಿಯಲ್ಲಿ ಬೇರೆ ಬೇರೆ ಮಾಡ್ತಾವ್ರೆ. ನಮಗೆ ಇವಾಗ ಕೆಲಸ ಇಲ್ಲ. ನಮ್ಮ ಪುನೀತ್ ಸರ್ ಇದ್ದಿದ್ರೆ ನಮಗೆ ಕೆಲಸ ಜಾಸ್ತಿ ಇರ್ತಾಯಿತ್ತು, ದರ್ಶನ್ ಅವ್ರು ಇದ್ದಿದ್ರು ಕೆಲಸ ಇರ್ತಾಯಿತ್ತು. ಅವರೆಲ್ಲ ಇವಾಗ ಯಾರೂ ಇಲ್ಲ. ಇವಾಗ ನಮ್ಮ ಕನ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ. ನಮಗೆ ಇವಾಗ ಏನು ಬೇಕಂದರೆ ಕೆಲಸ ಬೇಕು. ಇವಾಗ ನಮಗೆ ಸೆಟ್ ವರ್ಕ್ ಆಗಲಿ, ಮತ್ತೊಂದಾಗಲಿ, ಇನ್ನೊಂದಾಗಲಿ.
ಓಕೆ ಓಕೆ, ನಮ್ಗೆ ಆಗ ಅರ್ಥ ಆಗುತ್ತೆ ಅದೆಲ್ಲ. ಇವಾಗ ಪುನೀತ್ ರಾಜ್ಕುಮಾರ್ ಸರ್ ಇದ್ದಿದ್ರೆ ಎಷ್ಟೋ ಬಡವ್ರಿಗೆ ಹೆಲ್ಪ್ ಆಗ್ತಿತ್ತು.
ಆಯ್ತಾಯ್ತು
ನೀವು ಹೇಳ್ತಾ ಇರೋದು ನಂಗೆ ಗೊತ್ತಾಯ್ತು. ಇವಾಗ ನಿಮಗೆ ಇನ್ನೊಂದು ಏನು ಕೇಳಬೇಕು ಅಂದರೆ, ಈಗ ಪುನೀತ್ ರಾಜ್ಕುಮಾರ್ ಸರ್ ನಮ್ಮನ್ನು ಅಗಲಿ ಸುಮಾರು ಒಂದು ಆರರಿಂದ ಏಳು ವರ್ಷ ಆಯಿತು. ನಿಮ್ಗೆ ಹೆಂಗೆ ಅನ್ಸುತ್ತೆ ಸರ್ ಆ ನೋವು? ಇಲ್ಲಿವರೆಗೂ ಆ ನೋವು ಇದೆ ಎಲ್ಲರ ಹತ್ರ, ಎಲ್ಲರ ಅಭಿಮಾನಿಗಳ ಮನಸ್ಸಲ್ಲಿದೆ. ಆ ನೋವನ್ನ ಸ್ವಲ್ಪ ವ್ಯಕ್ತಪಡಿಸ್ತೀರಾ ಎಲ್ಲ ಅಭಿಮಾನಿಗಳಿಗೋಸ್ಕರ?
ಸರ್, ನಮಗೆ ತುಂಬ ನೋವು ಆಯ್ತೈತೆ ಸರ್, ನಿಜ. ಅವ್ರಿಲ್ಲ ಅಂತ ನಾವು ಎಷ್ಟು ಕಷ್ಟ ಅನುಭವಿಸ್ಬಿದ್ದಿ ಅಂತ ನಮ್ಗೆ ಗೊತ್ತು ಸರ್. ಅದು ಬೇರೆಯವ್ರಿಗೆ ಗೊತ್ತಾಗಲ್ಲ, ಅರ್ಥ ಆಗುತ್ತಾ? ಬೇರೆಯವ್ರಿಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗುತ್ತೆ. ನಾವೇನಂದರೆ ಶೂಟಿಂಗಲ್ಲೇ ಹೋಗಿ ಶೂಟಿಂಗಲ್ಲೇ ಬೆಳೆದಿರೋರು ನಮಗೆ ಮಾತ್ರ ಗೊತ್ತದು.
ಸರ್ ಇಷ್ಟೆಲ್ಲ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಅಭಿಮಾನ ಹೀಗೆ ಇರಲಿ ಅವ್ರ ಮೇಲೆ, ಅವ್ರ ಮೇಲೆ ಪ್ರೀತಿ ಯಾವತ್ತೂ ಕಮ್ಮಿ ಆಗಬಾರ್ದು.
ಇಲ್ಲ ಸರ್, ನಿಜ. ನಾವು ಹೇಳೋದೇನು ಗೊತ್ತಾ?
ನಮ್ಮನ್ನು ಅಗಲಿದ್ದಾರೆ ಅಂತಲ್ಲ, ಜ ಏ ಜೊತೆಗಿರೋದೇ ಜೀವ ಎಂದೆಂದಿಗೂ ಜೀವ ಅಂತ ಅಂದ್ಕೊಂಡು ನಗುಮುಖದ ಒಡೆಯನಿಗೆ ನಮಿಸೋಣ. ಎಲ್ಲರೂ ಈಗ ಅಲ್ಲಿ ಸಮಾಧಿಗೆ ಹೋಗಿ ನಮಸ್ಕಾರ ಹಾಕೊಂಡು ಎಲ್ಲರೂ ಹೋಗೋಣ. ಓಕೆನಾ ಬಾಸ್?
ಆಯ್ತು, ಓಕೆ ಸರ್, thank you.